ಅದ್ಭುತವಾದಂತಹ ಒಂದು ಟೆಕ್ನಾಲಜಿ ಬಂದಿದೆ. ಏನಂತಂದ್ರೆ smart irrigation, ಅಂದ್ರೆ ಸ್ವಯಂಚಾಲಿತ ನೀರಾವರಿ. ಈಗ ನೋಡ್ತಾ ಇರೋ ಬೆಳೆ ಇದು ಸೌತೆಕಾಯಿ ಬೆಳೆ. ಸೌತೆಕಾಯಿ ಬಳ್ಳಿ ಹಚ್ಚಿದ್ದಾರೆ. ಇದನ್ನ ಪೂರ್ತಿ ಪ್ರಮಾಣದಲ್ಲಿ automated irrigation ಅಂದ್ರೆ ಸ್ವಯಂಚಾಲಿತ ನೀರಾವರಿ ಮುಖಾಂತರ ಬೆಳೆದಿದ್ದಾರೆ. ಅಂದ್ರೆ ಇರಿಗೇಷನ್ ಕೂಡ ಆಟೋಮೇಟೆಡ್ ಆಗಿ, ಜೊತೆಗೆ ಫರ್ಟಿಲೈಸರ್ಸ್ ಕೂಡ ಆಟೋಮೇಟೆಡ್ ಆಗಿ.
ಇಲ್ಲ ಅಂದರೆ ಸೋಮವಾರ, ಬುಧವಾರ, ಶುಕ್ರವಾರ ಆ ಥರ ಕೂಡ ನೀವು ಯಾವ ಟೈಮಿಂದ ಬೆಳಗ್ಗೆ 10 ಗಂಟೆಯಿಂದ 11 ಗಂಟೆವರೆಗೂ ಆ ಥರ ಕೂಡ ನಾವು ನಮ್ಮಲ್ಲಿ ಆಪ್ಷನ್ ಇದೆ.
ಹಾ,
ಆ ಥರ ಸೆಟ್ ಮಾಡಿಬಿಟ್ರೆ ನೀವು ಎವ್ರಿ ಆಲ್ಟರ್ನೇಟ್ ಡೇ ಅದು ಆನ್ ಆಗುತ್ತೆ, ಆಫ್ ಆಗುತ್ತೆ, ಅವಶ್ಯಕತೆ ಇರಲ್ಲ.
ಹೌದು, ಆಟೋಮೆಟಿಕ್ ರೈತರು ಬರೋ ಅವಶ್ಯಕತೆ ಇರಲ್ಲ.
ನಾನು ಆನ್ ಮಾಡ್ತೀನಿ, ನಿಮಗೆ ಆನ್ ಆಯಿತು.
ಓ, ಆನ್ ಆಯ್ತು.
ನಿಮ್ಮ ಮೇಲೆ ಫಾಗರ್ ಸಿಸ್ಟಮ್ನು ಆನ್ ಆಯಿತು ನೋಡಿ, ಆನ್ ಆಯಿತು.
ಓ, ಆನ್ ಆಯ್ತು. ಹೌದು, ನೀರು ಬರ್ತೈತೆ. ಓ, ಗ್ರೇಟ್ ಸರ್.
ಇವಾಗ 13 ಸೆಕೆಂಡ್ ಆದಮೇಲೆ ಅದು ಆಫ್ ಆಗುತ್ತೆ. ಬೇಡ ಅಂದರೆ ನಾನು ಇಮಿಡಿಯೇಟಾಗಿ ಆಫ್ ಆಯಿತು.
ಇಮಿಡಿಯೇಟ್ ಆಫ್ ಮಾಡ್ಬೋದು. Okay okay okay.
ಇದೇ ಒಂದು ಕಾನ್ಸೆಪ್ಟು ಫೀಲ್ಡಲ್ಲಿ ಕೂಡ ಇದನ್ನು.
ಎಷ್ಟೋ ನೀರು ವೇಸ್ಟ್ ಆಗ್ತಾ ಇದೆ. ಅದ್ರ ಬಗ್ಗೆ ನಮ್ಮ ಸರ್ ಕಡೆ ಮಾತಾಡ್ತೀನಿ. ಈ ಟೆಕ್ನಾಲಜಿ ತಂದಿರ್ತಾರಲ್ಲ ಅವ್ರ ಕಡೆ ಮಾತಾಡ್ತೀನಿ. ಅದ್ರ ಬಗ್ಗೆ ಪೂರ್ತಿಯಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡಿ, ಅರ್ಥ ಮಾಡ್ಕೊರಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ಆಧುನಿಕ ದಿನಗಳಲ್ಲಿ ಏನು ಆಗ್ತಾ ಇದೆ ಅಂದ್ರೆ smart irrigation ಅಂದ್ರೆ ರೈತರು ಜಾಸ್ತಿ ಜನ ಏನ್ ಮಾಡ್ತಾ ಇದಾರೆ ಅಂದ್ರೆ ಸುಮ್ಮನೆ ನೀರು ವೇಸ್ಟ್ ಆಗ್ತಾ ಇದೆ.
ಹೌದು
ಅದ್ರ ಬಗ್ಗೆ smart irrigation ಅಂತ ಬಂದಿದೆ, ಸ್ವಯಂಚಾಲಿತ ನೀರಾವರಿ. ಯಾವಾಗ ನೀರು ಬೇಕು ಯಾವಾಗ ನೀರು ಬೇಡ ನೋಡ್ಕೊಂಡು ಅದ್ರ ಆಧಾರದ ಮೇಲೆ ನೀರು ಕೊಡುತ್ತೆ.
ಹೌದು ಹೌದು
ಅದ್ರ ಬಗ್ಗೆ ನೀವು ಒಂದು ಟೆಕ್ನಾಲಜಿ ತಗೊಂಡ್ಬಂದಿದ್ದೀರಾ, ಅದು ಖುಷಿ ವಿಚಾರ.
ಹೌದು. ಹ್ಞೂ,
ಅದ್ರ ಬಗ್ಗೆ ಸರ್ ನೀವು ಸ್ವಲ್ಪ ಹೇಗೆ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡ್ವರೆಗೆ ಯಾವ ರೀತಿ ಪ್ರೊಸೆಸ್ ಏನ್ ಮಾಡುತ್ತೆ, ರೈತರು ಯಾವ ರೀತಿ ಲಾಭ ಇದೆ, ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ಖಂಡಿತ ಸರ್, ನೀವು ಸರಿಯಾದ ಒಂದು ಪ್ರಶ್ನೆನೇ ಕೇಳಿದ್ದೀರಿ. ಯಾಕಂದರೆ ರೈತರು ಏನು ಮಾಡ್ತಾ ಇದಾರೆ ಅಂದರೆ, ಈಗ ಕರೆಂಟ್ ಬಂದಮೇಲೆ ಮೋಟ್ರ್ ಆನ್ ಮಾಡ್ತಾ ಇದ್ದಾರೆ, ಅದಾಗ ಆಫೇ ಮಾಡಲ್ಲ.
ಹಾಂ ಸರ್.
ಅಂದರೆ 2 ಅವರ್ಸ್ 3 ಅವರ್ಸ್ ಹಂಗೆ ಕಂಟಿನ್ಯೂಸ್ ಕೊಡ್ತಾ ಇದ್ದಾರೆ.
ಹೌದು ಸರ್, ಹೌದು.
ಆ ಥರ ಇಲ್ಲ. ಇವಾಗ ಏನಾಗುತ್ತೆ ಅಂದರೆ, ಬೆಳೆ ಬೆಳಿಬೇಕಂತಂದ್ರೆ ನೀವು ಒಂದು ಮಣ್ಣು ತೊಗೊಂಡ್ರೆ 50% ನಿಮಗೆ ನೀರು ಇರಬೇಕಾಗತ್ತೆ, 50% ನಿಮಗೆ ಗಾಳಿ ಬೇಕಾಗತ್ತೆ, ಅಂದ್ರೆ
ಹಾಂ ಹಾಂ ಹ್ಞೂ ಹ್ಞೂ
25% ನಿಮಗೆ ಗೊಬ್ಬರ ಅದೆಲ್ಲ ಕೊಡಬೇಕಾಗತ್ತೆ.
ಹಾಂ ಸರ್.
ಸೊ ಇವಾಗ ನಾನು ಬಂದು ಈ agwise ಕಂಪ್ನಿಯಿಂದ, ನಮ್ಮ ಕಂಪ್ನಿ ಎಂಡ್ ಟು ಎಂಡ್ solution ಕೊಡ್ತಾರೆ.
ಹಾಂ ಸರ್.
ಅಂದರೆ ಆಟೋಮೇಷನ್ನು ಏನೇನು ಬೇಕೋ ಅದೆಲ್ಲ ಕೊಡ್ತಾರೆ.
ಹಾಂ ಸರ್.
ಸಣ್ಣ ಪ್ರಮಾಣದ ರೈತರಿಗಿಂದ ಹಿಡಿದು ದೊಡ್ಡ ಪ್ರಮಾಣದ ರೈತರಿಗೂ ಕೂಡ ಇದೆ.
ಹಾಂ, ರೈತರು.
ಇಲ್ಲಿ ನಮ್ಮಲ್ಲಿ ಎಲ್ಲ ಸೊಲ್ಯೂಷನ್ ಇದೆ.
ಹಾಂ ಸರ್.
ಸಣ್ಣ ಪ್ರಮಾಣದ ರೈತರು ಅಂತಂದ್ರೆ ಇವಾಗ ನಾವು ಮೋಟ್ರ್ ಅಷ್ಟೇ ಆನ್ ಆಫ್ ಮಾಡ್ತೀನಿ ಅಂದರೆ ಟೈಮರ್ ಬೇಸ್ಡ್ ಆಗಿ ಇವಾಗ ರಾತ್ರಿಗೆ ಒಂದು ಫೇಸ್ ಕೊಡ್ತಾರೆ 12 ಗಂಟೆಯಿಂದ 2 ಗಂಟೆ ಮಧ್ಯರಾತ್ರಿಯಲ್ಲಿ.
ಹಾಂ ಹಾಂ ಸರ್. ಹಾಂ
ಆ ಟೈಮಲ್ಲಿ ಹೋಗಿ ನೀವು ಆನ್ ಮಾಡ್ಕ ಇದಕ್ಕೆ ಸ್ಟಾರ್ಟರ್, ಆಟೋ ಸ್ಟಾರ್ಟರ್ ಹಾಕಿರ್ತಾರೆ, ಬಟ್ ಅದು ಆಫ್ ಆಗಲ್ಲ.
ಹಾಂ ಸರ್. ಹೌದು ಹೌದು.
ಯಾವಾಗ ಕರೆಂಟ್ ಹೋಗುತ್ತೆ ಅವಾಗ ಆಫ್ ಆಗುತ್ತೆ. ಬಟ್ ನಮ್ಮಲ್ಲಿ ಆದರೆ ಏನಾಗುತ್ತೆ ಅಂದರೆ ನಿಮಗೆ ಟೈಮರ್ ಸೆಟ್ ಮಾಡ್ಬೋದು.
ಹಾಂ ಸರ್, ಹೌದು ಹೌದು.
12 ಗಂಟೆಯಿಂದ 1 ಗಂಟೆವರೆಗೂ ಮೋಟ್ರ್ ಅಷ್ಟೇ ಆನ್ ಆಗಬೇಕು.
ಹಾಂ,
ಅದು ಯಾವ ವಾಲ್ವ್ ಆನ್ ಆಗಬೇಕು ಅದನ್ನ ಬೇಕಂದ್ರೆ ಅದನ್ನ ಮಾಡ್ಕೋಬೋದು. ಇಲ್ಲ ಬರೀ ಮೋಟ್ರ್ ಆನ್ ಆಫ್ ಕೂಡ ಮಾಡ್ಕೋಬೋದು.
ನಾವು ಸೆಟ್ ಮಾಡಿಟ್ಟರೆ ಆಟೋಮೆಟಿಕ್ಕಾಗಿ ಆ ಟೈಮ್ ತನಕ ಅಷ್ಟೇ ಆನ್ ಇರುತ್ತೆ, ಆಫ್ ಆಗುತ್ತೆ.
ಆಟೋಮೆಟಿಕ್ ಆನ್ ಆಗುತ್ತೆ, ಆಫ್ ಆಗುತ್ತೆ. ಇಲ್ಲ ನೀವು ಬಂದಾಗ ನೀವು ಎಚ್ಚರ ಇದ್ರಿ ನೀವು ಆ ಥರ ಮಾಡ್ತೀನಿ ಅಂದ್ರೂ ಮಾಡ್ಕೋಬೋದು, ಅಥವಾ ದಿನದಲ್ಲಿ ಕೂಡ ಆ ಥರ ಮಾಡ್ಬೋದು.
ಹಾಂ ಹಾಂ ಸರ್.
ಆ ಸಿಸ್ಟಮಿಂದ ಹಿಡಿದು ಎಲ್ಲ ದೊಡ್ಡ ಸಿಸ್ಟಮಲ್ಲೂ ಇದೆ.
ಹ್ಞೂ
ನಾವು ಇಲ್ಲಿ ನಿಮಗೆ ತೋರಿಸ್ಬೋದು. ಇಲ್ಲಿ 2 ವಾಲ್ವ್ದು ಒಂದು ಸಿಸ್ಟಮ್ ಹಾಕಿದ್ದೀವಿ. ಇಲ್ಲಿ ನಾವು ಒಬ್ಬ ರೈತರು ಈಗ 2 ವಾಲ್ವಿಂದ ಹಿಡಿದು 10 ವಾಲ್ವು 100 ವಾಲ್ವ್ ಕೂಡ ಹಾಕೋಬೋದು.
ಹಾಂ ಸರ್. ಹ್ಞೂ ಹ್ಞೂ
ಈ ಥರ ಹಾಕೊಂಡ್ರೆ ಅಂದರೆ ಏನಾಗುತ್ತೆ ಅಂದರೆ, ಇದು ವೈರ್ಲೆಸ್ ಸಿಸ್ಟಮ್ ಇದೆ, ವೈರ್ಡ್ ಸಿಸ್ಟಮು ಕೂಡ ಇದೆ.
ಹ್ಞೂ ಹಾಂ ಸರ್.
ಅಂದರೆ ನಿಮಗೆ ಇಲ್ಲಿ ಸ್ಟಾರ್ಟರ್ ಬಾಕ್ಸಲ್ಲಿ ಬಂದರೆ ನಿಮಗೆ ಗೇಟ್ ವೇ ಅಂತ ಒಂದು ಇರುತ್ತೆ.
ಸ್ಟಾರ್ಟ್ ಸರ್ ಇದು.
ಹಾಂ, ಸ್ಟಾರ್ಟರ್ ಬಾಕ್ಸ್ ಪಕ್ಕನೇ ನಿಮ್ಗೆ ಸ್ಟಾರ್ಟರ್ ಏನಿರುತ್ತಲ್ಲ, ಸ್ಟಾರ್ಟರ್ ಬಾಕ್ಸ್ ಇರುತ್ತಲ್ಲ, ಅದ್ರ ಪಕ್ಕ ಇದು ಗೇಟ್ ವೇ ಅಂತ ಬರುತ್ತೆ.
ಹಾಂ ಸರ್. ಹ್ಞೂ.
ಇದರಲ್ಲಿ ಸಿಮ್ ಹಾಕಬೇಕಾಗತ್ತೆ ನಾವು.
ಹಾಂ ಸರ್.
ಸಿಮ್ ಹಾಕಿದ ಮೇಲೆ ಏನಾಗುತ್ತೆ, ಇದು ನಿಮ್ಗೆ ಮೊಬೈಲ್ಗೆ ಕನೆಕ್ಟ್ ಆಗುತ್ತೆ. ಯಾಕಂದ್ರೆ ಸಿಮ್ ಇರೋದ್ರಿಂದ ಇಂಟರ್ನೆಟ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಇಂಟರ್ನೆಟ್ ಮೂಲಕ ನೀವು ಆಪ್ರೇಟ್ ಮಾಡ್ಬೋದು.
ಹ್ಞೂ. ಸರ್, ಓಪನ್ ಮಾಡಿ ತೋರಿಸ್ತೀರಾ ಸರ್ ಅದು?
ಸರ್ ಇಲ್ಲ, ಇದು ಲಾಕ್ ಇದೆ.
Okay okay
ಇದು ಒಳಗಡೆಗೆಲ್ಲ PCB ಇರುತ್ತೆ. ನಿಮ್ಗೆ ಹೆಂಗೆ ಒಂಥರ ಒಂದು ಮಿನಿ ಮೊಬೈಲ್ ಥರ ಇದ್ದಂಗೆ ಇರುತ್ತೆ.
okay okay okay. ಹಾಂ ಸರ್, ಹಾಂ, ಓಕೆ.
ಸೊ ಇದರಿಂದ ಏನಾಗುತ್ತೆ ಅಂದರೆ ಈ ಸಿಗ್ನಲ್ಲು ನಿಮಗೆ ಇಲ್ಲಿನ ವಾಲ್ ಕಂಟ್ರೋಲರ್ ಏನಿದೆಯಲ್ಲ ಇಲ್ಲಿಗೆ ನಿಮಗೆ ಕನೆಕ್ಟ್ ಆಗ್ತಾ ಇರುತ್ತೆ ಯಾವಾಗಲೂ.
ಈ ಕಡೆ. ಹಾಂ ಹಾಂ ಹಾಂ.
ಸೊ ಯಾವಾಗ ನೀವು ಮೊಬೈಲ್ಗೆ ಸೇ ನಮ್ಗೆ ಒಂದನೇ ವಾಲ್ವು ಅರ್ಧ ಗಂಟೆ ಆನ್ ಆಗಬೇಕು ಅಂತ ಹೇಳಿ ನೀವು ಮೆಸೇಜ್ ಕೊಟ್ಟರೆ ಅಲ್ಲಿಂದ ಇಲ್ಲೊಂದು ಸಿಗ್ನಲ್ ಬರುತ್ತೆ.
ಹ್ಞೂ ಹ್ಞೂ. ಹಾಂ ಸರ್.
ಸೊ ಮೊಬೈಲ್ ಅದು ವಾಲ್ವ್ ಆನ್ ಮಾಡ್ಬೇಕಂತ ಆನ್ ಆಗುತ್ತೆ.
ಹಾಂ ಹಾಂ ಹಾಂ.
ಆನ್ ಆದಮೇಲೆ ಒಂದು ಸಿಗ್ನಲ್ ಹೋಗುತ್ತೆ, ನಾನು ಆನ್ ಆಗಿದ್ದೀನಿ, ರೆಡಿ ಇದೆ, ಮೋಟ್ರ್ ಆನ್ ಮಾಡು ಅಂತ.
ಹ್ಞೂ ಹ್ಞೂ. ಹಾಂ ಸರ್. ಹಾಂ ಹಾಂ.
ಸೊ ಮೋಟ್ರ್ ಆನ್ ಮಾಡುತ್ತೆ.
Okay okay.
So motor on ಮಾಡಿದ್ಮೇಲೆ ಇದಾಗುತ್ತೆ. ಯಾಕಂದ್ರೆ ಏನಾಗುತ್ತೆ, ಇಮಿಡಿಯೇಟಾಗಿ ಎರಡು ಆನ್ ಆದರೆ ಪ್ರೆಷರ್ ಬಿಲ್ಡ್ ಆಗಿ ನೀವು ಪೈಪ್ ಹೊಡೆಯುವಂಥ ಚಾನ್ಸಸ್ ಇರುತ್ತೆ, ಅದೆಲ್ಲ ಆಗುತ್ತೆ.
ಒಳ್ಳೆ ಚಾನ್ಸ್ ಇರುತ್ತೆ, ಹೌದು. ಹಾಂ ಸರ್.
ಸೊ ಇದು ನಿಮಗೆ ಆನ್ ಆಫು ಎಲ್ಲ ಮಾಡ್ಬೋದು.
ಹಾಂ ಸರ್.
ಇಲ್ಲ ನಾವು ಸೆನ್ಸರ್ ಮೂಲಕ ಆನ್ ಆಫ್ ಫುಲ್ ಆಟೋಮೇಷನ್ ಮಾಡ್ತೀನಿ ಅಂದರೆ ಒಂದು ಸೆನ್ಸರ್ದು ಒಂದು ನಮಗೆ ಒಂದು ಯೂನಿಟ್ ಬರುತ್ತೆ.
ಹಾಂ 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 ಸರ್.
ಇದು ಸಾಯಿಲ್ ಮಾಸ್ಟರ್ ಸೆನ್ಸರ್ ಅಂತ ಹೇಳಿ ಇಲ್ಲಿ ನೀವು ನೋಡ್ಬೋದು, ಎರಡು ಸೆನ್ಸರ್ ಇರುತ್ತೆ.
ಹ್ಞೂ. ಹಾಂ ಸರ್.
ನಮಗೆ ಬೆಳೆ ತಕ್ಕ ಹಾಗೆ ನಮ್ಗೆ ಯಾವ್ಯಾವ ಬೆಳೆ ಇದೆ ಅದರ ತಕ್ಕನ ಹಾಗೆ, ಅಂದ್ರೆ ಅದ್ರ ಬೇರು ಎಷ್ಟು ಆಳ ಇದೆ ಆ ಆಳದಲ್ಲಿ ಇದನ್ನ ಹಾಕ್ಬೋದು.
ಹಾಂ ಹಾಂ ಹಾಂ
ಅಂದ್ರೆ ಟೊಮೊಟೊಗೆ ಬೇರೆ ಹಾಕ್ಬೋದು, ನೀವು ರೇಷ್ಮೆಗೆ ಬೆಳೆಗೆ ಬೇರೆ ಹಾಕ್ಬೋದು, ಅಡಿಕೆಗೆ ಬೇರೆ ಹಾಕ್ಬೋದು, ಅಥವಾ ತೆಂಗಿಗೆ ಬೇರೆ ಥರ.
ಹಾಂ
ಅಂದ್ರೆ ಡೀಪ್ ಯಾವ ಎಷ್ಟೆಷ್ಟು ಆಳದಲ್ಲಿ ಹಾಕಿ ಅದ್ರ ಪ್ರಕಾರ ನೀವು ನಿಮಗೆ ಸೆನ್ಸರ್ದು ರೀಡಿಂಗ್ ಬರುತ್ತೆ.
ಹಾಂ ಹಾಂ
ಆ ಸೆನ್ಸರ್ ಮೂಲಕ ಆಟೋಮೇಷನ್ ಮಾಡ್ಬೋದು.
ಹಾಂ
ಅಂದರೆ ನಿಮಗೆ 20% ನೀರು ಕಡಿಮೆ ಆಗಿದೆ, ಆ ತಕ್ಷಣ ನೀವು ನೀರನ್ನು ಆನ್ ಮಾಡು ಅಂತ ಆ ಥರ ಒಂದು ಕಮಾಂಡ್ ಕೊಡ್ಬೋದು.
ಹಾಂ ಸರ್. ಮಾಡಬೇಕು.
ಆ ಥರ ಒಂದು ಪ್ರೋಗ್ರಾಮಿಂಗ್ ಮಾಡಿ ಸೆಟ್ ಮಾಡಿ ಬಿಟ್ಬಿಟ್ರೆ ಆಟೋಮೆಟಿಕ್ಕಾಗಿ ತಾನೇ ಆನ್ ಆಗ್ತಾ ಇರುತ್ತೆ, ಆಫ್ ಆಗ್ತಾ ಇರುತ್ತೆ.
ಹಾಂ ಸರ್, ಅದೇ. ಹ್ಞೂ ಹ್ಞೂ. ಆಫ್ ಆಗುತ್ತೆ ಸರ್. ಇದು ಯಾವ ರೀತಿ ಫಿಕ್ಸ್ ಮಾಡೋದಂದ್ರೆ ನೆಲದಲ್ಲಿ ಸುಮ್ಮನೆ ಉಳೋದು,
ಹೌದು, ಆನ್ ನೆಲದಲ್ಲಿ ನೀವು ಉಳ್ಬಿಡ್ಬೋದು.
ಉಳ್ಬೇಕಷ್ಟೇ.
ಸೊ ಇದನ್ನ ನಾವು ಚಿಕ್ಕದಾಗಿ ತೋರಿಸ್ತಾ ಇದೀವಿ.
ಹಾಂ ಹಾಂ
ನಿಮಗೆಲ್ಲ 5 ಮೀಟರ್ದು ಲೆಂತಲ್ಲಿ ವೈರ್ ಬರುತ್ತೆ. ಸೊ ನಿಮ್ಗೆ ಎಲ್ಲಿ ಬೇಕಾದ್ರೂ ಎಷ್ಟು ದೂರ ಬೇಕಾದರೂ ಅದನ್ನ ಇನ್ಸರ್ಟ್ ಮಾಡ್ಕೋಬೋದು, ಇನ್ಸರ್ಟ್ ಮಾಡ್ಕೋಬೋದು.
ಹಾಂ ಸರ್. ಇನ್ಸರ್ಟ್ ಮಾಡ್ಬೋದು ಒಳಗೆ. ಹಾಂ ಸರ್, ನೆಕ್ಸ್ಟ್.
ಇದು ಇನ್ಸರ್ಟ್ ಮಾಡೋದು ಕೂಡ ತುಂಬ ಈಸಿ ಆಗಿದೆ, ಅದು ಮಾಡ್ಕೋಬೋದು ನಾವು.
ಹಾಂ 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 ಹಾಂ
ಸೊ ಇದನ್ನ ಮೂಲಕ ನೀವು ಫುಲ್ ಆಟೋಮೇಷನ್ ಮಾಡ್ಬೋದು. ಅಂದರೆ ಅದನ್ನು ನೀವು ಮೊಬೈಲಲ್ಲಿ ಪ್ರೋಗ್ರಾಮ್ ಸೆಟ್ ಮಾಡಿ ಬಿಡ್ಬೋದು.
ಹ್ಞೂ
ಇಲ್ಲ ಅಂತಂದರೆ ನೀವು ಇದು ಬೇಡ ಅಂತಂದರೆ ನೀವು ಟೈಮರ್ ಬೇಸ್ದು ಮಾಡ್ಬೋದು.
ಹ್ಞೂ.
ಸೊ ಒಂದು ವಾರ ನಿಮಗೆ ಫೇಸ್ ವೈಸ್ ಕೊಡ್ತಾ ಇದ್ದಾರೆ ಅಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಒಂದು ವಾರ ಕೊಡ್ತಾರೆ ಕರೆಂಟು, ನೆಕ್ಸ್ಟ್ ವಾರ ಮತ್ತೆ ಮಧ್ಯಾಹ್ನದಿಂದ ಸಾಯಂಕಾಲವರೆಗೂ ಕೊಡ್ತಾ ಇದ್ದಾರೆ ಅಂದರೆ ಆ ಟೈಮ್ ಪ್ರಕಾರ ನೀವು ಸೆಟ್ ಮಾಡ್ಬೋದು.
ಹಾಂ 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 ಹಾಂ. ಮಾಡ್ತಾರೆ. ಹಾಂ ಹಾಂ
ಇಲ್ಲ ಅಂದರೆ ಸೋಮವಾರ, ಬುಧವಾರ, ಶುಕ್ರವಾರ ಆ ಥರ ಕೂಡ ನೀವು ಯಾವ ಟೈಮಿಂದ ಬೆಳಗ್ಗೆ 10 ಗಂಟೆಯಿಂದ 11 ಗಂಟೆವರೆಗೂ ಆ ಥರ ಕೂಡ ನಾವು ನಮ್ಮಲ್ಲಿ ಆಪ್ಷನ್ ಇದೆ.
ಹ್ಞೂ. ಹಾಂ
ಆ ಥರ ಸೆಟ್ ಮಾಡಿಬಿಟ್ರೆ ನೀವು ಎವ್ರಿ ಆಲ್ಟರ್ನೇಟ್ ಡೇ ಅದು ಆನ್ ಆಗುತ್ತೆ, ಆಫ್ ಆಗುತ್ತೆ, ಅವಶ್ಯಕತೆ ಇರಲ್ಲ.
ಹಾಂ ಸರ್. ಆಟೋಮೆಟಿಕ್ ರೈತರು ಬರೋ ಅವಶ್ಯಕತೆನೇ ಇರಲ್ಲ.
ಅಂದರೆ ಇದರಿಂದ ಏನಾಗುತ್ತೆ ಅಂದರೆ ಒಂದು ನೀವು ನೀರಿನ ಬಳಕೆ ಕೂಡ ಕಡಿಮೆ ಆಗುತ್ತೆ.
ಹಾಂ, ಅದೇ. ಹ್ಞೂ ಹ್ಞೂ. ಹಾಂ ಸರ್.
ಆಮೇಲೆ ನಿಮಗೆ ಬೇರುಗಳಿಗೆ ನೀರಿನ ಜೊತೆಗೆ ಗಾಳಿ ಸಿಗುತ್ತೆ.
ಹಾಂ ಸರ್.
ಆಮೇಲೆ ನೀರನ್ನ ಕರೆಕ್ಟಾಗಿ ಕೊಡ್ತಾ ಇರೋದ್ರಿಂದ ನಿಮಗೆ ಈ ರಸಗೊಬ್ಬರದ ಏನೋ ದುರ್ಬಳಕೆ ಏನಾಗುತ್ತೆ ಅಂದರೆ ಅದು ಪೋಲಾಗೋದು ಕೂಡ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ. ಫಾಲೋ ಆಗಲ್ಲ, ಫ್ಲೋ ಆಗ್ಬಿಡುತ್ತೆ.
ಸುಮ್ಮನೆ.
ಫ್ಲೋ ಆಗ್ತಾ ಇರುತ್ತೆ.
ಹಾಂ ಹಾಂ
ಯಾಕಂದ್ರೆ 2 ಅವರ್ 3 ಅವರ್ ಕೊಟ್ರೆ ಈ ತರ ನೀವು ಹಸಿ ನೆಲ ಆಗ್ಬಿಟ್ರೆ ಅಂದ್ರೆ ಅದು ಏನೋ ಅನರೋಬಿಕ್ ಕಂಡೀಷನ್ ಅಂತ ನಾವು ಹೇಳ್ತೀವಿ.
ಹಾಂ, ಅದೇ ಅದೇ ಸರ್.
ಅಂದ್ರೆ ಅದಕ್ಕೆ ಆಕ್ಸಿಜನ್ ಸಿಗಲ್ಲ, ಬೇರಿಗೂ ಕೂಡ ಆಕ್ಸಿಜನ್ ಬೇಕಾಗುತ್ತೆ.
ಹಾಂ ಸರ್, ಹೌದು. ಸಿಗಲ್ಲ. ಹೌದೌದು.
ಕಾರ್ಬನ್ ಡೈಆಕ್ಸೈಡ್ ಆಕ್ಸಿಜನ್ ಸರಿಯಾದ ಪ್ರಮಾಣದಲ್ಲಿ ಇದ್ರೆ ಕೂಡ ಅದು ಬೇರು ಬೆಳೆಯೋಕ್ಕೆ ಒಂದು ಆಸ್ಪದ ಸಿಗುತ್ತೆ.
ಹೌದಾ ಸರ್, ಹೌದು. ಹಾಂ ಸರ್, ಹೌದು.
ಸೊ ಇದರಿಂದ ಬೆಳೆ ಚೆನ್ನಾಗಿ ಬರುತ್ತೆ, ನೀರು ಕಡಿಮೆ ಸೇವ್ ಮಾಡ್ಬೋದು.
ಬೆಳೆ ಚೆನ್ನಾಗಿ.
ನೀವು ನೀರು ಕಡಿಮೆ ಇದ್ರೆ ನೀರು ಸೇವ್ ಮಾಡ್ಬೋದು, ರಸಗೊಬ್ಬರಗಳ ಬಳಕೆ ಕೂಡ ಕಡಿಮೆ ಮಾಡ್ಬೋದು.
ಹ್ಞೂ, ಕಡಿಮೆ ಮಾಡ್ಬೋದು.
ಇಲ್ಲಿ ನಮ್ದು ಇನ್ನೊಂದು ಯೂನಿಟ್ ಬಂದು ಹವಾಮಾನ ಕೇಂದ್ರ, ಅಂದ್ರೆ ವೆದರ್ ಸ್ಟೇಷನ್ ಅಂತ ಹೇಳ್ತೀವಿ.
ಹಾಂ ಹಾಂ.
ಇದರಲ್ಲಿ ನಿಮಗೆ ಒಂದು 8-10 ಪ್ಯಾರಾಮೀಟರ್ಸ್ ಸಿಗುತ್ತೆ ನಿಮಗೆ, ಅಂದ್ರೆ ಹವಾಮಾನ ಎಲ್ಲ ಸಿಗುತ್ತೆ.
ಹ್ಞೂ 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 ಹ್ಞೂ.
ಒಂದು ಇಲ್ಲಿ ನೋಡ್ಬೋದು ಸಾಯಿಲ್ ಮಾಯ್ಶ್ಚರ್ ಸೆನ್ಸರ್ ಸಿಗುತ್ತೆ ಇದ್ರ ಜೊತೆಗೇನೆ.
ಹಾಂ ಸರ್.
ಆಮೇಲೆ ಸಾಯಿಲ್ ಟೆಂಪ್ರೇಚರ್ ಸಿಗುತ್ತೆ ನಿಮಗೆ, ಅಂದ್ರೆ ಮಣ್ಣಿನ ತೇವ ಇದು ತಾಪಮಾನ ಎಷ್ಟಿದೆ ಅಂತ ಅದು ಗೊತ್ತಾಗುತ್ತೆ.
ಇದು. ಹ್ಞೂ.
ಇದರಲ್ಲಿ ಟೆಂಪ್ರೇಚರ್, ಹವಾಮಾನದ ಏನೊಂದು ಟೆಂಪ್ರೇಚರ್ ಎಷ್ಟಿದೆ, ಆಮೇಲೆ ಹ್ಯುಮಿಡಿಟಿ ಆರ್ದ್ರತೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ.
ಹ್ಯುಮಿಡಿಟಿ, ಹಾಂ, ಹ್ಯುಮಿಡಿಟಿ. ಹ್ಞೂ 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 ಸರ್.
ಇದಾದ್ಮೇಲೆ ನಿಮಗೆ ಇಲ್ಲಿ ರೇನ್ ಗೇಜ್ ಅಂತ ಬರುತ್ತೆ, ಮಳೆಯ ಪ್ರಮಾಣ ಎಷ್ಟಾಯಿತು ಅಂತ ಬರುತ್ತೆ.
ಇದು. ಹಾಂ ಹಾಂ ಹಾಂ.
ಆಮೇಲೆ ಗಾಳಿಯ ದಿಕ್ಕು, ಯಾವ ದಿಕ್ಕಿನಲ್ಲಿ ಗಾಳಿ ಹೋಗ್ತದೆ ಅಂತ, ಗಾಳಿಯ ವೇಗ, ಗಾಳಿ ದಿಕ್ಕು ಏನಕ್ಕೆ ಬೇಕಂದ್ರೆ ಸ್ಪ್ರೇ ಮಾಡೋಕ್ಕಿಂತ ಮುಂಚೆ ನೀವು ನೋಡ್ಕೊಂಡು ಸ್ಪ್ರೇ ಮಾಡೋದು ಅವಶ್ಯಕತೆ ಇರುತ್ತೆ.
ಹ್ಞೂ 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 ಹ್ಞೂ. ಹಾಂ ಹಾಂ. ಹೌದು ಸರ್, ಹೌದು.
ಮಳೆ ಎಷ್ಟಾಯಿತು ಅಂತ ಗೊತ್ತಾಯ್ತು ಅಂದ್ರೆ ನಿಮಗೆ ರೋಗ ಬರುವಂಥ ಒಂದು ಚಾನ್ಸಸ್ ಇದೆ ಅಂತ ಅದನ್ನು ಕೂಡ ನೀವು ತಿಳ್ಕೊಬೋದು.
ಹ್ಞೂ
ಯಾಕಂದ್ರೆ ಇಲ್ಲಿ ನಾವು ಇನ್ನೊಂದು ಸೆನ್ಸರ್ ಕೊಡ್ತಾ ಇದೀವಿ, ಲೀಫ್ ವೆಟ್ನೆಸ್ ಸೆನ್ಸರ್ ಅಂತೇಳಿ. ಇದ್ರ ಮೇಲೆ ನೀವು ಇಬ್ಬನಿ ಬಿದ್ದರೆ ಅಥವಾ ಮಳೆ ಬಂದ್ರೆ ಎಷ್ಟು ವೆಟ್ಟಾಯ್ತು ಅಂತೇಳಿ ನಿಮಗೆ ಇಲ್ಲಿ ನೋಡ್ಬೋದು.
ಹ್ಞೂ ಹ್ಞೂ
ಇಲ್ಲಿ ಇದ್ರ ಮೇಲೆ ಈಗ ಇದು ತುಂಬಾ ನೀವು ನೀರಿಂದ ವೆಟ್ನೆಸ್ ಬಂತು, ಟೆಂಪ್ರೇಚರ್ ಕಡಿಮೆ ಇತ್ತು, ಇಷ್ಟು ಅದು ಇತ್ತಂದ್ರೆ ನಿಮಗೆ ನಮ್ಮ ಇದ್ರ ಮೂಲಕ ನೀವು ಇದನ್ನ ಏನು ನಿಮಗೆ ಒಂದು ನೋಟಿಫಿಕೇಶನ್ ಬರುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ನೆಕ್ಸ್ಟ್ ನಿಮಗೆ ಡೌನಿ ಮಿಲ್ಡ್ಯೂ ಬರುವ ರೋಗ ಬರುವಂತಹ ಒಂದು ಚಾನ್ಸಸ್ ಇದೆ, ನೀವು ಸ್ಪ್ರೇ ತಗೊಂಬಿಡಿ ಅಂತೇಳಿ.
ಚಾನ್ಸಸ್ ಇದೆ. ಓ,
ಸೊ ನೀವು ಅದನ್ನ 12 ಗಂಟೆ ಬಿಟ್ಬಿಟ್ರೆ ಇದು ಡೌನಿ ಮಿಲ್ಡ್ಯೂ ಬಂದ್ಬಿಡುತ್ತೆ. ಸೊ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ.
ಮುಂಚಿತವಾಗಿ ನೀವು ಸ್ಪ್ರೇ ಮಾಡಿದ್ರೆ ಡೌನಿ ಮಿಲ್ಡ್ಯೂ ಬರೋದಕ್ಕಿಂತ ಮುಂಚೆನೇ ಸ್ಪ್ರೇ ಮಾಡಿಬಿಟ್ರೆ ಡೌನಿ ಮಿಲ್ಡ್ಯೂ ಬರಲ್ಲ,
ಸರ್, ಆ ಡಿಸೀಸ್ ಬರೋಕ್ಕಿಂತ ಮುಂಚೆ ನಮಗೆ ಅದು ನೋಟಿಫಿಕೇಶನ್ ತೋರಿಸುತ್ತೆ ಮೊಬೈಲ್ ಆ್ಯಪ್ನಲ್ಲಿ.
ನೋಟಿಫಿಕೇಶನ್ ಬಂದ್ಬಿಡುತ್ತೆ. ಅಥವಾ ನೀವು ನೋಡಿಕೊಂಡು ಮಾಡ್ಬೋದು.
ಓಕೆ ಓಕೆ. ಹಾಂ ಹಾಂ ಹಾಂ.
ಯಾಕಂದ್ರೆ ನಾವು ಒಂದು ರೋಗ ಬರ್ಬೇಕಂದ್ರೆ ಅದಕ್ಕೆ ಇಂತಿಷ್ಟ ಆದ ಒಂದು ಕಂಜಿನಿಯಲ್ ಕಂಡೀಷನ್ ಅಂತ ಇರಬೇಕಾಗತ್ತೆ.
ಹೌದೌದು ಸರ್.
ಸೊ ಕಂಟಿನ್ಯೂಸ್ ಆಗಿ 27 ಡಿಗ್ರಿ 3 ಅವರ್ಸು, ಆಮೇಲೆ ನಿಮಗೆ ಹ್ಯುಮಿಡಿಟಿ ನಾವು 90% ಜಾಸ್ತಿ ಇದ್ದರೆ 3 ಅವರ್ಸ್, ಎಲ್ಲ 3 ಅವರ್ಸ್ ಇದ್ದರೆ ಅದು ಏನು ರೋಗದ ಒಂದು ಬೀಜ ಅಂತ ಇರುತ್ತೆ, ಅದು ಮೊಳಕೆ ಹೊಡೆದ್ಬಿಡುತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. 3 ಅವರ್ಸ್ ಇದ್ರೆ, ಹೌದು. ಮೊಳಕೆ ಹೊಡೆದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ.
ಸೊ ಇಮಿಡಿಯೇಟ್ ಮಲ್ಟಿಪ್ಲೈ ಆಗುತ್ತೆ.
ಹೌದೌದು ಸರ್.
ಸೊ ಮಲ್ಟಿಪ್ಲೈ ಆಗೋಕ್ಕೆ ನಿಮ್ಗೆ 12ರಿಂದ 24 ಗಂಟೆ ಬೇಕು.
ಹ್ಞೂ, ಕಂಟ್ರೋಲ್ ಆಗ್ಬಿಡುತ್ತೆ.
ಅಷ್ಟರೊಳಗಡೆ ನೀವು ಸ್ಪ್ರೇ ತೊಗೊಂಡ್ಬಿಟ್ರೆ ಅದೆಲ್ಲ ಸತ್ತೋಗ್ಬಿಡುತ್ತೆ. ಸೊ ಕಂಟ್ರೋಲ್ ಆಗಿಬಿಡುತ್ತೆ ನಿಮಗೆ.
ಹಾಂ ಸರ್, ಅದೇ. ಓಕೆ.
ಈ ಥರ ಎಲ್ಲ ಮಾಡ್ಬೋದು.
ಹ್ಞೂ.
ಸೊ ಅಲ್ಲಿ ನಾವು ಇವಾಗ ಫಿಶ್ ಟ್ಯಾಂಕ್ ಥರ ಒಂದು ಮಾಡಿದ್ದೀವಿ.
ಹಾಂ ಸರ್.
ಅಲ್ಲಿ ನಿಮಗೆ ಡೆಮೋನ್ಸ್ಟ್ರೇಷನ್ ಏನು ಮಾಡ್ತಾ ಇದೀವಿ ಅಂದರೆ, ನಿಮಗೆ ಎಲ್ಲ ಥರದ ಕ್ರಾಪ್ ಬೆಳೆಗಳಿಗೆ ಇಲ್ಲಿ ನಮಗೆ ಇಲ್ಲಿ ಮುಂದೆ ತೋರಿಸ್ತಾ ಇದೀವಿ ನಾವು.
ಹ್ಞೂ ಸರ್. ಹ್ಞೂ ಹ್ಞೂ.
ಏನು ಶಾಲೋ ರೂಟೆಡ್ ಅಂತ ಹೇಳ್ತೀವಿ, ಅಂದರೆ ಚಿಕ್ಕ ಚಿಕ್ಕ ಪ್ರಮಾಣದ ಬೇರುಗಳಿರ್ತಕ್ಕಂಥದ್ದು, ಆಮೇಲೆ ಡೀಪ್ ರೂಟೆಡ್ ಆಳ ಇರ್ತಕ್ಕಂಥ ಬೇರುಗಳಲ್ಲಿ ನಾವು ಇದನ್ನ ಸೆನ್ಸರ್ ಅಳವಡಿಸ್ಬಿಟ್ರೆ ಚಿಕ್ಕ ಇದು ಅಂದರೆ ಶಾಲೋ ರೂಟೆಡ್ ಇಲ್ಲಿವರೆಗೂ ಹೋದ ತಕ್ಷಣ ನೀರು ಒಂದು ಸೆನ್ಸ್ ಆಗುತ್ತೆ, ನೀರು ಆನ್ ಆಗುತ್ತೆ, ಮತ್ತೆ ಇಲ್ಲಿ ಮೇಲೆ ಬಂದ್ಮೇಲೆ ಆಫ್ ಆಗ್ಬಿಡುತ್ತೆ.
ಹಾಂ ಸರ್. ಹ್ಞೂ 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 ಹ್ಞೂ. ಹಾಂ ಹಾಂ.
ಸೊ ಅದೇ ಥರ ಇದು ಇಲ್ಲಿ ಡೀಪ್ ರೂಟೆಡ್ ಕೂಡ ಹಾಗೆ, ಈಗ ಫುಲ್ ಕೆಳಗಡೆ ಹೋದ್ಮೇಲೆ ನೀವು ಸೆನ್ಸ್ ಆಗುತ್ತೆ, ಇಲ್ಲಿ ಮೋಟ್ರ್ ಆನ್ ಆಗುತ್ತೆ, ಮತ್ತೆ ಇಲ್ಲಿ ರೀಚ್ ಆದ್ಮೇಲೆ ಆಫ್ ಆಗುತ್ತೆ. ಸೊ ಇದು ಇಲ್ಲಿ ತೋರಿಸ್ತಾ ಇರೋದು ಏನಂತಂದ್ರೆ ಎಲ್ಲಾ ತರದ ಬೆಳೆಗಳಿಗೆ ಕೂಡ ಈ ಆಟೋಮೇಷನ್ ಮಾಡೋದ್ರಿಂದ ನೀರಿನ ಬಳಕೆಯನ್ನ ಸರಿಯಾದ ಪ್ರಮಾಣದಲ್ಲಿ ಮಾಡಬಹುದು ಅಂತ ಹೇಳಿ.
ಓಕೆ. ಉಪಯೋಗ ಓಕೆ, ಸುಮ್ಮನೆ ವೇಸ್ಟ್ ಆಗೋದ ತಡಿಬೋದು ನೀರನ್ನ.
ಎಲ್ಲ ವೇಸ್ಟ್ ಆಗೋದನ್ನು ತಡಿಬೋದು. ನಿಮಗೆ ಬೇರೆ ಬೇರೆ ಕ್ರಾಪು ರಿಕ್ವೈರ್ಮೆಂಟ್ ಎಲ್ಲ ಚೇಂಜ್ ಆಗ್ತಿರೋದ್ರಿಂದ ನಿಮಗೆ 25ರಿಂದ 70% ನೀರು ಕೂಡ ಸೇವ್ ಮಾಡ್ಬೋದು.
ಹಾಂ ಸರ್. ಸೇವ್ ಆಗುತ್ತೆ.
ಅಂದರೆ ಬೆಳೆಗಳ ತಕ್ಕ ಹಾಗೆ ಯಾವ್ಯಾವ ಬೆಳೆ.
ತಕ್ಕ ಹಾಗೆ.
ಇವಾಗ ಆನ್ ಆಯ್ತು ನೋಡಿ ಇಲ್ಲಿ ನೀವು.
ಆನ್ ಆಯ್ತು ನೋಡಿ.
ಇಲ್ಲಿ ನೀರು ಕಡಿಮೆ ಆದ ತಕ್ಷಣ ಆನ್ ಆಗಿಬಿಡುತ್ತೆ, ನೀರು ಫುಲ್ ಆದ ತಕ್ಷಣ ಆಫ್ ಆಗುತ್ತೆ ಅದು.
ಹಾಂ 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 ಆಫ್ ಆಗುತ್ತೆ ಸರ್. ಈಗ ಇದು ಬೆಳೆ ಯಾವುದು ಸರ್ ಅಂತ, ಸೌತೆಕಾಯಿ ಬೆಳೆ ಅಂತ ಬೆಳೆದಿದ್ದೀರಾ?
ಇಲ್ಲಿ ಸೌತೆಕಾಯಿ, ಇಂಗ್ಲಿಷ್ ಸೌತೆಕಾಯಿ ಬೆಳೆ ಇದೆ ಇಲ್ಲಿ.
ಹಾಂ ಹಾಂ ಹಾಂ
ಇಲ್ಲಿ ಕೂಡ ನಾವು ಅದನ್ನೇ ಸೆನ್ಸರ್ನ ಹಾಕಿ ಇಲ್ಲಿ ನೀರಾವರಿ ಮಾಡಿದ್ದು ಮುಂಚೆನೆ.
ಹಾಂ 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 ಸರ್.
ಸೊ ಇಲ್ಲಿ ನೀರು ಹೇಗೆ ಎಷ್ಟು ಬೇಕಾಗುತ್ತೆ ಅಂತೇಳಿ ನಮಗೆ ಸೆನ್ಸರ್ ಇಂದ ಮೂಲಕ ಗೊತ್ತಾಗ್ತಾ ಇತ್ತು.
ಹ್ಞೂ
ಅದನ್ನ ನಾವು ಆ ಥರ ನಾವು ಇಲ್ಲಿ ಕೊಟ್ಟಿದ್ದೀವಿ. ಸೊ ಇಲ್ಲಿ ಇವ್ರ ಹತ್ರ ಈ ಮುಂಚೆನೆ ನಾವು ಇಲ್ಲೊಂದು ಸೆನ್ಸರ್ ಯೂನಿಟ್ ಹಾಕಿದ್ವಿ ನಾವು ಇಲ್ಲಿ.
ಸರ್ ತೋರಿಸಿ. ಹ್ಞೂ ಹಾಂ ಸರ್.
ಇಲ್ಲಿ ಒಂದು ಬಾಕ್ಸ್ ಬರುತ್ತೆ, ಇದು ಮಿನಿ ವೆದರ್ ಸ್ಟೇಷನ್ ಅಂತ ಹೇಳಿ.
ಹಾಂ ಸರ್.
ಯಾಕಂದ್ರೆ ಪಾಲಿ ಹೌಸಿಗೆ ನಿಮಗೆ ಟೆಂಪ್ರೇಚರು, ರಿಲೇಟಿವ್ ಹ್ಯೂಮಿಡಿಟಿ ಮತ್ತು ಲೀಫ್ ವೆಟ್ನೆಸ್ಸು ಅತಿ ಅವಶ್ಯಕತೆ.
ಹೌದು ಹೌದು ಸರ್, ಹೌದು.
ಸೊ ಅದನ್ನ ಇಲ್ಲಿ ಹಾಕ್ಬಿಟ್ಟು ಇವ್ರಿಗೆ ನಾವು ಎವ್ರಿ ಡೇ ನಾವು ಅವ್ರ ಮೊಬೈಲ್ಗೆ ಬರ್ತಾ ಇತ್ತು.
ಹ್ಞೂ
ಈ ಸೆನ್ಸರ್ ಇಲ್ಲಿ ಅಳವಡಿಸಿಲ್ಲ, ಯಾಕಂದ್ರೆ ಇಲ್ಲೆಲ್ಲ ಇದು ಮಾಡೋದ್ರಿಂದ ಅಳವಡಿಸಿಲ್ಲ.
ಹ್ಞೂ ಹ್ಞೂ ಹಾಂ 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 ಸರ್.
ಬೇರೆ ಕಡೆ ಅಲ್ಲೊಂದಿದೆ ನಿಮಗೆ, ಆ ಯೂನಿಟ್ ಅಲ್ಲಿ ನಿಮ್ಗೆ ಸಿಗುತ್ತೆ, ಆ ಒಳಗಡೆ ಒಂದಿದೆ.
ಹಾಂ ಸರ್.
ಸೊ ಅಲ್ಲಿ ಸೆನ್ಸರ್ ಹಾಕಿದೀವಿ, ಅದರದ್ದೆಲ್ಲ ಡಿಸ್ಪ್ಲೇ ಇಲ್ಲಿ ಬರ್ತಾ ಇದೆ.
ಹಾಂ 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 sir.
Sensor, soil moisture sensor unit ಎಷ್ಟಿದೆ, ಟೆಂಪ್ರೇಚರ್ ಎಷ್ಟಿದೆ ಅಂತೇಳಿ ಅಲ್ಲಿ ಡಿಸ್ಪ್ಲೇ ನಿಮಗೆ ಎಲ್ಲರಿಗೂ ಬಂದವ್ರಿಗೆ ಕಾಣಲಿ ಅಂತೇಳಿ ಹಾಕಿದೀವಿ.
ಹಾಂ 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 ಸರ್.
ಸೊ ಅದ್ರ ಮೂಲಕ ಅವ್ರು ಇರಿಗೇಷನ್ ಮಾಡಿ ಇದನ್ನೆಲ್ಲ ಬೆಳೆದಿದ್ದಾರೆ.
ಓಕೆ ಸರ್.
ಇವಾಗ ನಿಮಗೆ ಇಲ್ಲಿ ಒಂದು ಡೆಮೋ ಪರ್ಪಸ್ ಆಗಿ ಒಂದು ತೋರಿಸ್ತೀನಿ ನಿಮಗೆ.
ಹ್ಞೂ ಓಕೆ ಸರ್.
ಇಲ್ಲಿ ನಾವು ಮೋಟ್ರನ್ನ ಯಾವ ಥರ ಆನ್ ಆಫ್ ಮಾಡ್ಬೋದು ಅಂತೇಳಿ.
ಹ್ಞೂ
ಇವಾಗ ಇಲ್ಲಿ ಇಂಟರ್ನೆಟ್ ಇಲ್ಲ, ನಮ್ಮ ಮೊಬೈಲ್ ಆ್ಯಪ್ ಬಂದು ಈ ಥರ agwise ಅಂತೇಳಿ ಒಂದು ಆ್ಯಪ್ ಬರುತ್ತೆ.
ಹಾಂ ಸರ್.
ಇವಾಗ ಇದು ಓಪನ್ ಆಗೋದು ಕಷ್ಟ, ಈಗ ಇಂಟರ್ನೆಟ್ ಬರ್ತಾ ಇಲ್ಲ, ಲೋಡ್ ಆಗಲ್ಲ ನಿಮಗಿದು.
ಹಾಂ ಓಕೆ ಸರ್, ಇರಲಿ.
ಇದರಲ್ಲಿ ಎಲ್ಲ ಇನ್ಫಾರ್ಮೇಷನ್ ಬರುತ್ತೆ ನಿಮಗೆ, ವಾಲ್ವ್ ಎಷ್ಟು ಇದೆ, ಆಮೇಲೆ ಕರೆಂಟ್ ಎಷ್ಟಿದೆ, ಮೋಟ್ರ್ ಆನ್ ಅಲ್ಲಿ ಇದೆಯಾ ಆಫ್ ಅಲ್ಲಿ ಇದೆ ಅಂತ ಎಲ್ಲ ಇನ್ಫಾರ್ಮೇಷನ್ ಬರ್ತಾ ಇರುತ್ತೆ.
ಹಾಂ ಸರ್. ಹಾಂ ಹಾಂ ಹಾಂ
ಇವಾಗ ನಿಮಗೆ ಇಲ್ಲಿ ಒಂದು ಲೋಕಲ್ ನೆಟ್ವರ್ಕ್ ಇಂದ ನಾವು ಇನ್ನೊಂದು ಸಪ್ರೇಟ್ ಆ್ಯಪ್ ಮಾಡಿ ತೋರಿಸ್ತಾ ಇದೀವಿ.
ಹಾಂ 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 ಸರ್.
ಇಲ್ಲಿ ಎರಡು ವಾಲ್ವ್ ಏನು ಅಳವಡಿಸಿದೀವಲ್ಲ, ಅದನ್ನ ನಾವು ಆನ್ ಆಫ್ ಮಾಡ್ಬೋದು.
ಹ್ಞೂ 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 ಓ, ಮನೆಯಲ್ಲಿ ಎಲ್ಲಿ ಕೂತ್ರೂ ಮಾಡ್ಬೋದು.
ಸೊ ಇಲ್ಲೇ ಎಲ್ಲಿ ಕುತ್ಕೊಂಡು ಮಾಡ್ಬೋದು.
ಹಾಂ ಹಾಂ
ಇವಾಗ ನಾನು ಜಸ್ಟ್ ಫಾರ್ ಡೆಮೋ ಪರ್ಪಸ್ ನಾವು 13 ಸೆಕೆಂಡ್ ಆನ್ 13 ಸೆಕೆಂಡ್ ಸೆಟ್ ಮಾಡಿದೆ, ನಾನು ಆನ್ ಮಾಡ್ತೀನಿ.
ಹಾಂ ಹಾಂ ಓ, ಆನ್ ಆಯ್ತು.
ನಿಮಗೆ ಆನ್ ಆಯಿತು. ನಿಮ್ಮ ಮೇಲೆ ಫಾಗರ್ ಸಿಸ್ಟಮ್ನು ಆನ್ ಆಯಿತು ನೋಡಿ, ಆನ್ ಆಯಿತು.
ಓ, ಆನ್ ಆಯ್ತು. ಹೌದು, ನೀರು ಬರ್ತೈತೆ. ಓ, ಗ್ರೇಟ್ ಸರ್.
ಇವಾಗ 13 ಸೆಕೆಂಡ್ ಆದಮೇಲೆ ಅದು ಆಫ್ ಆಗುತ್ತೆ. ಬೇಡ ಅಂದರೆ ನಾನು ಇಮಿಡಿಯೇಟಾಗಿ ಆಫ್ ಆಯಿತು.
ಇಮಿಡಿಯೇಟ್ ಆಫ್ ಮಾಡ್ಬೋದು. ಓಕೆ ಓಕೆ ಓಕೆ
ಇದೇ ಒಂದು ಕಾನ್ಸೆಪ್ಟು ಫೀಲ್ಡಲ್ಲಿ ಕೂಡ ಇದನ್ನು ಮಾಡ್ಬೋದು
ಥರ ನಿಮ್ಮದು ಡಿಸ್ಟ್ರಿಬ್ಯೂಷನ್ ಟೈಪ್ ಏನಿದೆ ಸರ್ ನಿಮ್ಮದೆಲ್ಲ ಬೇರೆ ಬೇರೆ ಕಡೆಗೆ ಆಲ್ರೆಡಿ ರೈತರು ಪರ್ಚೇಸ್ ಮಾಡಿದಾರಾ ಹೇಗೆ?
ಸರ್. ನಾವು ಎಲ್ಲ ಕಡೆ ನಾವು ಮಾಡ್ತಾ ಇದ್ದೀವಿ.
ಹಾಂ
ನಾವು ಸೌತ್ ಇಂಡಿಯಾದಲ್ಲೆಲ್ಲ ಮಾಡಿದ್ದೀವಿ, ಈಗ ನಾರ್ತ್ ಇಂಡಿಯಾ ಕೂಡ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹ್ಞೂ
ಮಧ್ಯಪ್ರದೇಶ, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ತಮಿಳ್ನಾಡು.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಅದು ಇಲ್ದಲ್ಲೇ ನಾವು ಎಲ್ಲ ICAR institute ಅಂದರೆ ಭಾರತೀಯ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಏನೇನಿದೆ ಅಲ್ಲೆಲ್ಲ ಕಡೆ ನಾವು ಮಾಡಿದ್ದೀವಿ.
ಹಾಂ ಹಾಂ ಸರ್.
ಆಮೇಲೆ ನೀವು ಈಗ ಕರ್ನಾಟಕದಲ್ಲಿ ಎಲ್ಲ ಫಾರ್ಮರ್ಸ್ ಕೂಡ ಅಂದರೆ ಮೈಸೂರು ಭಾಗದಲ್ಲಿ, ಚಿಕ್ಕಬಳ್ಳಾಪುರ ಭಾಗದಲ್ಲಿ, ಆಮೇಲೆ ನೀವು ದಾವಣಗೆರೆ, ಹೊಸಪೇಟೆ, ಈ ಕಡೆ ಎಲ್ಲ ಮಾಡಿದ್ವಿ, ತುಮಕೂರೆಲ್ಲ ಮಾಡಿದ್ವಿ.
ಹಾಂ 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 ಸರ್. ಹ್ಞೂ
ಫಾರ್ಮರ್ಸ್ ಎಲ್ಲ ತುಂಬ ಪಾಸಿಟಿವ್ ಆಗಿದ್ದಾರೆ.
ಹಾಂ ಸರ್.
ಯಾಕಂದರೆ ಈ ಫಾರ್ಮರ್ಸ್ ಏನಾಗುತ್ತೆ ಅಂದರೆ, ಒಂದು ಈ ಕರೆಂಟ್ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ.
ಹೌದು ಸರ್, ಹೌದು.
ಸೊ ಅದ್ರದ್ದು ಡಿಪೆಂಡೆನ್ಸಿ ಕಡಿಮೆ ಆಗುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ರೈತರ ಇದು ಏನು ನಿಮ್ಗೆ ಆಳುಗಳ ಮೇಲೆ ಡಿಪೆಂಡೆನ್ಸಿ ಕಡಿಮೆ ಆಗುತ್ತೆ.
ಹ್ಞೂ ಹೌದೌದು.
ಲೇಬರ್ನ ಯಾವಾಗಲೂ ನಂಬ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಎಲ್ಲ ಕಡೆ ಇದ್ದೀವಿ ನಾವು.
ಹಾಂ
ಹೆಚ್ಚಿನ ಮಾಹಿತಿಗಾಗಿ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರು 9480317700. ಮತ್ತೊಮ್ಮೆ ಹೇಳ್ತೀನಿ, 9480317700.
ರೈತರೇ, ಹೆಚ್ಚಿನ ಮಾಹಿತಿಗಾಗಿ ಸರ್ ಸಂಪರ್ಕ ಮಾಡಿ. ಸರ್, ಜೊತೆಗೆ ಇನ್ನೊಂದು ಡೌಟ್ ಇತ್ತು. ಈಗ ಇರಿಗೇಷನ್ ಮಾಡ್ತೀವಿ ಸರ್, ನಾವು ನೀರು ಕೊಡ್ತೀವಿ, ಬಟ್ ನಮಗೆ ಡ್ರಿಪ್ ಮುಖಾಂತರ ನಾವು ಫರ್ಟಿಗೇಷನ್ ಮಾಡ್ತಾರಲ್ಲ ಸರ್, ಫರ್ಟಿಲೈಸರ್ಸ್ ಕೊಡ್ತಾರಲ್ಲ, ಲಿಕ್ವಿಡ್ ಫರ್ಟಿಲೈಸರ್ಸ್, ಅದನ್ನು ಕೊಡ್ಬೋದಾ ಸರ್?
ಹೌದು ಹೌದು
ಅವಕಾಶ ಇದೆ ಇದರಲ್ಲಿ?
ಹೌದು ಹೌದು. ಇದು ನಮ್ದು ಅದು ಫರ್ಟಿಗೇಷನ್ ಯೂನಿಟ್ ಅಂತ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು drip irrigation ಸಿಸ್ಟಮ್ಗೆ ಇದು ಫರ್ಟಿಗೇಷನ್ ಕೊಡುವಂಥದ್ದು.
ಹಾಂ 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 ಸರ್.
ನಾರ್ಮಲ್ ಆಗಿ ವೆಂಚೂರ್ ಮೂಲಕ ಕೊಡ್ತಾ ಇದ್ರಲ್ಲ, ಅದು ಮೊದಲೇ ಹೇಳಿದ ಹಾಗೆ ಇದ್ರ ಮೂಲಕ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಕರೆಕ್ಟಾಗಿ ಸರಿಯಾದ ಪ್ರಮಾಣದಲ್ಲಿ ರಸಗೊಬ್ಬರ ಫರ್ಟಿಗೇಷನ್ ಎಲ್ಲ ಸರಿಯಾಗಿ ಕೊಡ್ಬೋದು.
ಹಾಂ, ವೆಂಚರ್. ಹಾಂ ಹಾಂ ಅದೇ. ಹಾಂ ಹಾಂ
ಇದು ಕೂಡ ಆಟೋಮೇಷನ್ ಮಾಡ್ಬೋದು ನೀವು.
ಹಾಂ ಸರ್.
ಸೊ ಒಂದ್ ಎಕರೆಗೆ ಇಷ್ಟು ನಿಮಿಷ ಇಷ್ಟು ಹೋಗ್ಬೇಕು, ಇಷ್ಟೇ ಪ್ರಮಾಣ ಹೋಗ್ಬೇಕು ಅಂತ ಹೇಳಿ ನೀವು ಇದಕ್ಕೆ ಫರ್ಟಿಗೇಷನ್ thanks ಅಂತ ಬರುತ್ತೆ.
ಹಾಂ ಅದೇ ಅದೇ ಸರ್.
500 ಲೀಟ್ರ್ 1000 ಲೀಟ್ರದ್ದು ಸಪ್ರೇಟ್ thanks ಬರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಇದಕ್ಕೆ ಕನೆಕ್ಟ್ ಮಾಡಿದ್ರೆ ನೀವು ಒಂದು ಟ್ಯಾಂಕ್ ಒಂದಿಂದ ಟ್ಯಾಂಕ್ 2 ಇಂದ ಎಷ್ಟೆಷ್ಟು ಹೋಗ್ಬೇಕಂತ ನೀವು, ಅಥವಾ ಇಲ್ಲಿ ನಾವು ಎರಡು ಅಷ್ಟೇ ತೋರಿಸ್ತಾ ಇದೀವಿ, ನೀವು 4 ಹಾಕೋಬೋದು, 5 ಹಾಕೋಬೋದು, ಎಷ್ಟು ಬೇಕು ಅಷ್ಟು ಹಾಕೋಬೋದು.
ಹಾಂ ಸರ್.
ಇದರಲ್ಲಿ ನಮ್ಮಲ್ಲಿ ಏನಂದ್ರೆ pH ಮತ್ತು EC adjustment thanks ಕೂಡ ಬರುತ್ತೆ. ಅದಕ್ಕೆ ಸೆನ್ಸಾರ್ ಮೂಲಕ ನೀವು pH ನ ಅಡ್ಜಸ್ಟ್ ಮಾಡಿ ಫರ್ಟಿಗೇಷನ್ ಕೂಡ ಕೊಡ್ಬೋದು.
ಎಲೆಕ್ಟ್ರಿಕ್. ಹಾಂ.
ಅದು ಕೂಡ ಇದೆ ನಮ್ಮಲ್ಲಿ.
ಓ, ಆ ಥರ ಟೆಕ್ನಾಲಜಿ ಎಲ್ಲ ಎಲ್ಲ ಚೆಕ್ ಮಾಡ್ಕೊಂಡು ಅದಕ್ಕೆ ಯಾವ ಅದರ ಮೇಲೆ ಏನು ಬೇಕು ಅನ್ನೋದು ಬೇಸ್ ಮೇಲೆ ಅದೇ ಆಟೋಮೆಟಿಕ್ ಆಗಿ ವರ್ಕ್ ಮಾಡುತ್ತೆ.
ಅದು ಹೌದು ಹೌದು.
Thank you so much sir, ಇಷ್ಟೊಂದು information ಚೆನ್ನಾಗಿ ಕೊಟ್ಟಿದ್ದೀರಾ.
Thank you, thank you, thank you, thank you.
ರೈತ ಬಂದರೆ ನಮಸ್ಕಾರ. ಹೆಚ್ಚಿನ ಮಾಹಿತಿಗೆ Sir ಸಂಪರ್ಕಿಸಿ ಅಂತ ಹೇಳ್ತೀನಿ. ನಮಸ್ಕಾರ.